ಸಂಬಯೋರು ಇವನ್ ಪ್ರೆಸಿಡೆಂಟ್ ಆಫ್ ದಿ ಆದರ್ಶ ಸ್ಕೂಲ್ ಎಡಿಫಿಕೇಟ್ ಸೊಸೈಟಿ ಕನ್ಸ್ಟ್ರಕ್ಷನ್ ಆಫ್ ಸ್ಕೂಲ್ ಬಿಲ್ಡಿಂಗ್ ಅಂತ ಅಲೌಟ್ ಮಾಡಕ್ಕೆ ಬರ್ತರು ನಂತರ ಅದನ್ನ ಚೇಂಜ್ ಮಾಡಿ ಯರ್ ಫಾರ್ ಆಲ್ ಲೀಕ್ ಸಿವಿಕ್ ಕಮ್ಯೂನಿಟಿ ಟು ಬಿ ಯೂಸ್ ಫಾರ್ ಟೆಲಿ communication ಅಂಡ್ पब्लिक ಸರ್ವಿಸ್ ಅಂತ ಅದನ್ನ ರಿಜಿಸ್ಟರ್ ಮಾಡ್ತರು ಆದ್ರೆ ಮತ್ತೇನ್ ಮಾಡಿದ್ರು ಅವರು ಈಗ ಆ ಬಿಲ್ಡಿಂಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವತ್ತು ನಾನು ನೋಡಿದ್ರೆ ಆ ಜಾಗದಲ್ಲಿ ಆನಂದ್ ದಮ್ ಬಿರಿಯಾನಿ ಹೋಟೆಲ್ ನಡೀತಾ ಇದೆ ಆನಂದ್ ದಮ್ ದೇವ್ ಬಿರಿಯಾನಿ ಎಜುಕೇಶನ್ ಪರ್ಪಸ್ಗೆ ತೊಡುವಂತಹ ಈ ಸೈಟ್ ಏನಿದೆ ದಮ್ ಬಿರಿಯಾನಿ ಮೂಲಕ ಕೆಲಸ ಮಾಡಿ ದುರ್ದೈವ ದುರಂತ ಆ ಹಿನ್ನೆಲೆಯಲ್ಲಿ ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿ ಹಲವಾರು ವಿಚಾರಗಳನ್ನ ಅವ್ರು ಹೇಳಿದ್ರು ಕೂಡಲೇ ಆಕ್ಷನ್ ತಗೋಬೇಕಂತ ಹೇಳಿ ಅದಕ್ಕೆ ಅವ್ರು ಹೇಳೋದು ನನ್ನ ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಧಿಕಾರಿಗಳಿಗೆ ನಾನು ನಿಮ್ಮ ಮೆಮೊರಿ ಕಳಿಸ್ಕೊಡ್ತೀನಿ ಹೇಳಂತ ಮಾತ್ರ ಹೇಳಿಲ್ಲ ಮತ್ತೆ ನಾವು ಲೋಕಾಯುಕ್ತವನ್ನು ಕೂಡ ಕಂಪ್ಲೇಂಟ್ ಮಾಡ್ತೀವಿ ಇವತ್ತು ಏನು ಗವರ್ನರ್ಗೆ ಸಾಕಷ್ಟು ನಮ್ಮ ವಿಚಾರಗಳನ್ನ ನಾವು ಹೇಳಿದ್ವಿ ಅದರಲ್ಲಿ ಯಾಕೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಕರಪ್ಷನ್ ಪ್ರಾಕ್ಟೀಸ್ ಮಾಡಿದ್ದಾರೆ ಅವರು ಆಗಲೇ ಅವರು ಯಾವ ಯಾವ ಇನ್ಸ್ಟಿಟ್ಯೂಷನ್ಗೆ ಅವರು ಎಜುಕೇಶನ್ ಸೈಟ್ ನಂಬಿಗಣಿ ನಡೀತಾ ಇದೆ ಅದರಿಂದ ಇದು ಎರಡ್ ಸಾವಿರದ ಏಳು ಎರಡ್ ಸಾವಿರದ ಆರೋಪ ಘಟನೆಗಳು ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಭೇಟಿ ಮಾಡಿದ್ವಿ ಕನ್ವಿನ್ಸ್ ಮಾಡಿದ್ವಿ ಗವರ್ನರ್ನ ಗವರ್ನರ್ ಎಲ್ಲ ದಾಖಲೆಗಳನ್ನು ನೋಡಿದ್ರು ಕೂಡ ನೋಡಿದ್ದಾರೆ ಅದ್ರ ಮೂಲಕ ನಾವು ಹೇಳಿದ್ವಿ ಕೂಡ ತಾವ ಹೇಳ್ತೀವಿ ಆ ಹಿನ್ನೆಲೆಯಲ್ಲಿ ಅವರು ಸಕಾರಾತ್ಮಕ ಸ್ಪಂದಿಸಿದ್ದಾರೆ ಆ ಹಿನ್ನೆಲೆಯಲ್ಲಿ ಇವತ್ತು ಆ ವಿಚಾರವಾಗಿ ಆ ಕಾಬಿ ಕೂಡ ಕಳ್ಸಿಕೊಡ್ತಾ ಇದ್ದೀವಿ ಕೆಲವು ಬಾಬು ಅವರು ಹೇಳ್ತಾರೆ ಸುಧಾಂತ ದಾಸ್ ಹೇಳ್ತಾರೆ ಸ್ನೇಹಿತರೆ ಈ ಪತ್ರಿಕಾಗೋಷ್ಠಿಗೆ ನಮ್ಮ ಪಕ್ಷದ ಪ್ರಧಾನ ಕಾರ್ಯಕ್ಷ ಮುಳುಗುಂದವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ ಮತ್ತೆ ಮನೋಹರ್ ಅವರು ಅವರು ರಾಜಭವನಕ್ಕೂ ಜೊತೆ ಕಂಪನಿ ಮಾಡಿದ್ದು ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ ಪುಟ್ಟ ಅವರು ಬಂದಿದ್ದಾರೆ ಬಂದಿದ್ದಾರೆ ತನ್ನೋದು ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ ಬಹಳ ಪ್ರಮುಖವಾಗಿ ಪ್ರಾಸ್ತಾವಿಕವಾಗಿ ಸನ್ಮಾನ್ಯ ಅವರು ತಮಗೆ ಮಾಹಿತಿಯನ್ನು ಹಂಚಿಕೆಯನ್ನು ಮಾಡಿಕೊಂಡಿದ್ದಾರೆ ಮತ್ತು ನಮ್ಮ ಪಕ್ಷದ ಅನೇಕ ನಾಯಕರು ತಮ್ಮ ಸ್ವಾಗತವನ್ನು ಕೊಡ್ತಾರೆ ಸನ್ಮಾನ್ಯ ನಾರಾಯಣ ಸ್ವಾಮಿರವರು ಇವತ್ತೇನು ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಿದ್ದಾರೆ ನಮಗೆ ಇರ್ತಕ್ಕಂಥ ಕಳಕಳಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರ ಸ್ಥಾನದ ಒಂದು ಗಾಂಭೀರ್ಯತೆ ಏನಿದೆ ವಿಧಾನ ಪರಿಷತ್ತಿನ ಒಂದು ಗೌರವ ಏನಿದೆ ಅದನ್ನ ಸಂರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಕಳಂಕಿತರು ಆ ಸ್ಥಾನದಲ್ಲಿ ಇರಬಾರ್ದು ಅಂತಕ್ಕಂಥದ್ದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಒಂದು ನಿಲುವು ಇವತ್ತು ಕರ್ನಾಟಕ ವಿಧಾನ ಪರಿಷತ್ತಿಗೆ ನಮಗೆ ವಿಧಾನಸಭೆಗಿನ್ನ ಒಂದು ದೊಡ್ಡ ಇತಿಹಾಸ ಇರ್ತಕ್ಕಂಥದ್ದು ಅಂದರೆ ಸ್ವತಂತ್ರ ಪೂರ್ವದಲ್ಲೇ ಕರ್ನಾಟಕದಲ್ಲಿ ವಿಧಾನ ಪರಿಷತ್ತು ಅಂದರೆ ಪ್ರಜಾಪ್ರತಿನಿಧಿಗಳ ಸಭೆ ನೀತಿನಲ್ಲಿ ಜಾರಿಗೆ ಬಂದಂಥದ್ದು ನಾವೆಲ್ಲ ಕಂಡಿದ್ದೇವೆ ಕರ್ನಾಟಕ ವಿಧಾನ ಪರಿಷತ್ತಿಗೆ ತನ್ನದೇ ಆದಂಥ ಗೌರವ ಮತ್ತು ಪರಂಪರೆ ಇದೆ ಇವತ್ತು ಯಾರು ಅಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ ಅವರು ಸ್ವಜನ ಪಕ್ಷಪಾತವನ್ನು ಇಸ್ಕಿರ್ತಕ್ಕಂಥ ಪ್ರಕರಣ ಬಹಳ ಗಂಭೀರವಾದಂಥ ಪ್ರಕರಣ ಇದರ ಅಡಿನಲ್ಲಿ ಇವತ್ತೇನೋ ಸನ್ಮಾನ್ಯ ರಾಜ್ಯಪಾಲ ಇದ್ದಾರೆ ಅವರು ಅವ್ರನ್ನ ವಿರೋಧ ಪಕ್ಷದ ನಾಯಕ ಮತ್ತು ವಿಧಾನ ಪರಿಷತ್ತಿನ ಸದಸ್ಯತ್ವದಿಂದ ಅನರ್ಹ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಮಾಜಿ ಸದಸ್ಯರುಗಳ ನಿಯೋಗ ರಾಜ್ಯಪಾಲರನ್ನು ಭೇಟಿ ಮಾಡಿ ಇವತ್ತು ನಾವು ಒಂದು ಮನವಿಯನ್ನು ಸಲ್ಲಿಕೆ ಮಾಡಿದ್ದೇವೆ ಇವತ್ತು ಸಕಾರಾತ್ಮಕವಾಗಿ ಸನ್ಮಾನ್ಯ ರಾಜ್ಯಪಾಲರು ನಮಗೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ ಈ ಬಗ್ಗೆ ಅಗತ್ಯವಾದ ತನಿಖೆಯನ್ನು ಮಾಡ್ತೀವಿ ಅನ್ನೋ ಅಂತಾನೆ ಹೇಳಿದ್ದಾರೆ ತಮಗೆ ಸುಮಾರು ಅರವತ್ತು ಪುಟಗಳ ದಾಖಲೆಯನ್ನು ನಮೀಗ ಕಳಿಸ್ಕೊಡ್ತೇವೆ ಬಹಳ ಪ್ರಮುಖವಾಗಿ ಸ್ವಾಮಿ ರವರು ಎರಡ್ ಸಾವಿರದ ಎರಡರಿಂದ ಅಂದ್ರೆ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಎರಡರಿಂದ ಐದು ಐದು ಎರಡ್ ಸಾವಿರದ ಐದರವರೆಗೆ ಅವರು ಕರ್ನಾಟಕ ಹೌಸಿಂಗ್ ಬೋರ್ಡ್ ಸದಸ್ಯರಾಗಿರ್ತಾರೆ ಅಂದರೆ ಬೋರ್ಡಿನ ಮಂಡಳಿಯ ಸದಸ್ಯರಾಗಿರ್ತಾರೆ ಇವಸ್ತ ಮೆಂಬರ್ ಆಫ್ ಕರ್ನಾಟಕ ಹೌಸಿಂಗ್ ಬೋರ್ಡ್ ಮೆಂಬರ್ ಇವರು ಮೆಂಬರ್ ಆಗಿದ್ದಂತ ಸಂದರ್ಭದಲ್ಲಿ ಅವರ ಸ್ಥಾನವನ್ನ ದುರುಪಯೋಗ ಮಾಡಿಕೊಂಡು ಅಲ್ಲಿ ಹೊಸಕೋಟೆ ಯಾರು ಲ್ಯಾಂಡ್ ಲಾರ್ಡ್ಸ್ ಆಗಿದ್ದಾರೆ ವೀರೇಂದ್ರ ಸಿಂಗ್ ಮತ್ತೆ ಅವ್ರ ಕುಟುಂಬದವರು ಅವ್ರದ್ದು ಲ್ಯಾಂಡ್ ಹೌಸಿಂಗ್ ಬೋರ್ಡ್ ಅಕ್ವೈರ್ ಆಗಿರುತ್ತೆ ಅವರು ಇಲ್ಲಿ ಏನು ಉಳಿಕೆ ಇರ್ತಕ್ಕಂಥ ಸುಮಾರು ಇಪ್ಪತ್ತೈದು ಸಾವಿರ ಅಡಿ ಜಾಗವನ್ನು ನಮ್ಗೆ ಕೊಡಿ ಅಂದ್ಬಿಟ್ಟು ಅವರು ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಮೂರರಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಅರ್ಜಿಯನ್ನ ಕೊಡ್ತಾರೆ ಅಂದ್ರೆ ಯಾರು ಲ್ಯಾಂಡ್ ಲಾರ್ಡ್ಸ್ ಇರ್ತಾರೆ ಅವರು ಇದಕ್ಕೆ ಸಂಬಂಧಪಟ್ಟಂತಹ ಜಮೀನು ಉಳಿಕೆ ಜಮೀನನ್ನು ಸ್ಟ್ರೇ ಸೈಟ್ ಅಂತ ಏನಿದೆ ಆ ಸ್ಟ್ರೇ ಸೈಟ್ ಅನ್ನ ನಮಗೆ ಬಿಡುಗಡೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಅವರು ಮನವಿಯನ್ನ ಸಲ್ಲಿಸ್ತಾರೆ ಇವರು ಬೀಯಿಂಗ್ ಎ ಡೈರೆಕ್ಟರ್ ಇವರು ಒಬ್ಬ ಡೈರೆಕ್ಟರ್ ಆದಂತರು ಅವ್ರಿಗೆ ನಿವೇಶನ ಹಂಚಿಕೆ ಮಾಡಿಕೊಳ್ಳುವಂಥದ್ದು ನಿವೇಶನ ಪಡ್ಕೊಳ್ಳುವಂಥದ್ದು ಕಾನೂನಲ್ಲಿ ಅವಕಾಶ ಇಲ್ಲ ಬಹಳ ದುರಂತ ಏನಂದ್ರೆ ತಮ್ಗಿದ್ದಂತ ಅವಕಾಶವನ್ನ ದುರುಪಯೋಗ ಮಾಡ್ಕೊಂಡು ಇವರು ಒಂದು ಅರ್ಜಿಯನ್ನ ಮೂವ್ ಮಾಡ್ತಾರೆ ನನಗೆ ಆ ಜಾಗದಲ್ಲಿ ನಾನು ಸಿ ಎ ಸೈಟ್ ಅಲ್ಲಿ ನಾನು ಸ್ಕೂಲ್ ಕಟ್ತೀನಿ ಸ್ಕೂಲ್ಗೆ ನನಗೆ ಮಂಜೂರು ಮಾಡಿ ಅಂತ ಅಂದ್ಬಿಟ್ಟು ಸನ್ಮಾನ್ಯ ನಾರಾಯಣಸ್ವಾಮಿ ಒಂದು ಅರ್ಜಿಯನ್ನ ಮೂವ್ ಮಾಡ್ತಾರೆ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಕರ್ನಾಟಕ ಹೌಸಿಂಗ್ ಬೋರ್ಡ್ ಇಂದ ಆ ನಿವೇಶನವನ್ನ ಇವರು ಹಂಚಿಕೆ ಮಾಡಿಸ್ಕೋತಾರೆ ಅಂದ್ರೆ ಅಂದ್ರೆ ಅದು ಡೇಟ್ ಬಂದ್ಬಿಟ್ಟು ಇಪ್ಪತ್ತಾರು ಐದು ಎರಡ್ ಸಾವಿರದ ನಾಲ್ಕು ಬೆನ್ನಿವಾಸದ ಹೌಸಿಂಗ್ ಬೋರ್ಡ್ ಡೈರೆಕ್ಟರ್

ಮಂಜೂರಾದಂಥದ್ದು ಮೇ ಎರಡ್ ಸಾವಿರದ ನಾಲ್ಕರಲ್ಲಿ ವೆನ್ ನಿವಾಸದ ಡೈರೆಕ್ಟರ್ ಸಿ ಎ ಟಿ ನಾರಾಯಣ ಸ್ವಾಮಿ ಅವರು ಹೌಸಿಂಗ್ ಬೋರ್ಡ್ ನಿರ್ದೇಶಕರಾಗಿದ್ದಂತ ಸಂದರ್ಭದಲ್ಲಿ ಕಾನೂನು ಬಾಹಿರವಾಗಿ ಅರ್ಜಿಯನ್ನ ಮೂವ್ ಮಾಡಿ ಈ ನಿವೇಶನವನ್ನು ಪಡ್ಕೊಳ್ತಾರೆ ಆವತ್ತಿನ ಅದರ ಬೆಲೆ ಅಂದ್ರೆ ಹೌಸಿಂಗ್ ಬೋರ್ಡ್ ನಿಗದಿಪಡಿಸಿದಂತಹ ಬೆಲೆ ಹನ್ನೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನೂರ ಎಪ್ಪತ್ತೊಂಬತ್ತು ರೂಪಾಯಿ ಅಂದ್ರೆ ಹೌಸಿಂಗ್ ಬೋರ್ಡ್ ಫಿಕ್ಸ್ ರೇಟು ಅವ್ರೇನ್ ಮಾಡ್ತಾರೆ ಈ ಹಣವನ್ನ ಇಪ್ಪತ್ತೈದು ಏಳು ಎರಡ್ ಸಾವಿರದ ನಾಲ್ಕು ಅಂದ್ರೆ ಇಷ್ಟೊಳಗಡೆ ಹಣ ಪಾವತಿ ಮಾಡಬೇಕು ಈ ನಿವೇಶನವನ್ನ ಪಡ್ಕೋಬಹುದು ಅಂತ ಹೇಳ್ತಾರೆ ಬಹಳ ವಿಶೇಷ ಏನಂದ್ರೆ ಒಂದು ಟ್ರಸ್ಟ್ ಅಧ್ಯಕ್ಷರಾಗಿ ಆದರ್ಶ ಟ್ರಸ್ಟ್ ಟ್ರಸ್ಟ್ ಒಂದು ಅಧ್ಯಕ್ಷರಾಗಿ ಇವರು ಅಜ್ಜಿಯನ್ನ ಕರ್ನಾಟಕ ಹೌಸಿಂಗ್ ಬೋರ್ಡ್ ನಲ್ಲಿ ಮೂವ್ ಮಾಡ್ತಾರೆ ಆ ಅಲಾಟ್ಮೆಂಟ್ ಮಾಡುವಂತ ಸಂದರ್ಭದಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಸುಮಾರು ಕಂಡೀಷನ್ಗಳನ್ನ ಇಂಪೋಸ್ ಮಾಡ್ತಾರೆ ಈ ಅಲಾಟ್ಮೆಂಟ್ ಲೆಟರ್ ನಲ್ಲಿ ಸುಮಾರು ಹದಿನೈದು ಕಂಡೀಷನ್ ಮಾಡ್ತಾರೆ ಆ ಕಂಡೀಷನ್ ಪ್ರಕಾರ ಏನು ಅದಕ್ಕೆ ಫಿಕ್ಸ್ ಮಾಡಿದ್ದಾರೆ ಇಪ್ಪತ್ತೈದು ಏಳು ಎರಡ್ ಸಾವಿರದ ನಾಲ್ಕುಗಡೆ ಪಾವತಿ ಮಾಡಬೇಕು ಮತ್ತೆ ಬೀಂಗ್ ಎ ಪ್ರೆಸಿಡೆಂಟ್ ಆಫ್ ಆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇದನ್ನು ಕ್ಲೈಮ್ ಮಾಡಿರ್ತಾರೆ ಮತ್ತೆ ಸೇಲ್ ಬೇಸಿಸ್ ಫಾರ್ ದ ಕನ್ಸ್ಟ್ರಕ್ಷನ್ ಆಫ್ ಸ್ಕೂಲ್ ಬಿಲ್ಡಿಂಗ್ ಶಾಲೆಯ ಕಟ್ಟಡವನ್ನ ಕಟ್ಟಬೇಕು ಅನ್ನೋ ಒಂದು ಕಂಡೀಷನ್ ಮೇಲೆ ಕರ್ನಾಟಕ ಹೌಸಿಂಗ್ ಬೋರ್ಡ್ ಈ ನಿವೇಶನವನ್ನು ಅವರು ಕೊಡ್ತಾರೆ ಕಂಡೀಷನ್ ಸಿ ಯೂಸ್ಡ್ ಓನ್ಲಿ ಫಾರ್ ದ ಕನ್ಸ್ಟ್ರಕ್ಷನ್ ಆಫ್ ಸ್ಕೂಲ್ ಬಿಲ್ಡಿಂಗ್ ಬಹಳ ಸ್ಪಷ್ಟವಾಗಿ ಇದ್ರಲ್ಲಿ ಉಲ್ಲೇಖ ಮಾಡ್ತಾರೆ ನಿಗದಿತ ಹಣವನ್ನು ಎರಡು ತಿಂಗಳಲ್ಲಿ ಪಾವತಿ ಮಾಡಬೇಕು ಮತ್ತೆ ಸ್ಕೂಲ್ ಬಿಲ್ಡಿಂಗ್ ಕಟ್ಟಬೇಕು ಐದು ವರ್ಷದಲ್ಲಿ ಇನ್ನೊಂದು ಕಂಡೀಷನ್ ಅಲ್ಲಿ ಐದು ವರ್ಷದಲ್ಲಿ ಸ್ಕೂಲ್ ಬಿಲ್ಡಿಂಗ್ ಕಟ್ಟಡವನ್ನು ಪೂರ್ಣ ಮಾಡಬೇಕು ಅದರ್ವೈಸ್ ಈ ನಿವೇಶನವನ್ನು ವಾಪಸ್ ತಗೊತೀವಿ ಅಂತ ಹೇಳ್ತಾರೆ ಈ ಅಲಾಟ್ಮೆಂಟ್ ತಗೊಂಡು ತಿರ್ಗಾ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಇದೇ ನಿವೇಶನವನ್ನ ಬೇರೆ ಪರ್ಪಸ್ ಉಪಯೋಗಿಸ್ಕೊಂಡಿದ್ದಾರೆ ಸನ್ಮಾನ್ಯ ಟಿ ನಾರಾಯಣ ಇನ್ ಇನ್ಫ್ಯಾಕ್ಟ್ ಅವರು ಇವತ್ತಿನ ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಅವರು ಏನಲ್ಲಿ ಹೌಸಿಂಗ್ ಬೋರ್ಡ್ ಅಲ್ಲಿ ತುಂಬ ಸಿಕ್ಕಂತ ಅವಕಾಶವನ್ನು ದುರುಪಯೋಗ ಪಡಿಸ್ಕೊಂಡು ಅಲ್ಲಿರ್ತಕ್ಕಂತ ಸೈಟ್ ಅನ್ನ ಏನು ಪರ್ಪಸ್ ಅಲಾಟ್ ಆಗಿದ್ದು ಆ ಪರ್ಪಸ್ ಬಿಟ್ಬಿಟ್ಟು ಟೆಲಿಕಮ್ಯುನಿಕೇಶನ್ ಅಂಡ್ ಪಬ್ಲಿಕ್ ಸರ್ವಿಸ್ ಅಲಾಟ್ಮೆಂಟ್ ಆಗಿದ್ದು ಸ್ಕೂಲ್ ಆದರೆ ಕಂಡೀಷನಲ್ ಸೇಲ್ ಡೀಡ್ ಆಗಂತ ಸಂದರ್ಭದಲ್ಲಿ ಕಮ್ಯುನಿಕೇಶನ್ ಅಂಡ್ ಪಬ್ಲಿಕ್ ಸರ್ವಿಸ್ ನನಗೆ ಗೊತ್ತಿಲ್ಲ ಯಾವಾಗ ಯಾವಾಗ ಎಕ್ಸ್ಪರ್ಟ್ ಆಗಿಬಿಟ್ರಪ್ಪ ಇವತ್ತೆಲ್ಲ ಬಹಳಷ್ಟು ಅಲಿಗೇಷನ್ ಏನೋ ದಾಖಲೆಗಳು ಇಟ್ಕೊಂಡು ಮಾಡ್ತಾ ಇದ್ರು ಇವರ ಟೆಲಿಕಮ್ಯುನಿಕೇಶನ್ ಪಬ್ಲಿಕ್ ಸರ್ವಿಸ್ ಅಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಅವರು ಎಕ್ಸ್ಪರ್ಟ್ ಆಗಿ ಅಂತೇಳಿ ಕಾಂಗ್ರೆಸ್ ಪಾರ್ಟಿಗೆ ನನಗೆ ಗೊತ್ತಿಲ್ಲ ಅವರು ದಯವಿಟ್ಟು ಇದನ್ನು ಹೇಳ್ಬೇಕು ಯಾವತ್ತು ಎಕ್ಸ್ಪರ್ಟೈಸ್ ಆದ್ರೂ ಹೆಂಗೆ ಒಂದು ಅಲಾಟ್ಮೆಂಟ್ ಇಂದ ಸೇಲ್ ನೀಡ್ ಆಗೋದ್ ಒಳಗಡೆ ಎಷ್ಟು ಬೇಗ ಇದನ್ನ ಮಾರ್ಪಾಟ್ ಮಾಡಿದ್ರು ಅಲಾಟ್ಮೆಂಟ್ ಆಗಿ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಆರಲ್ಲಿ ಕಂಡೀಷನ್ ಅಲ್ಲಿ ಸೇಲ್ ನೀಡ್ ತಗೋಬೇಕಾದ್ರೆ ಪರ್ಪಸ್ನೇ ಬದಲಾವಣೆ ಮಾಡಿದ್ದಾರೆ ಈ ಪರ್ಪಸ್ ಬದಲಾವಣೆ ಆಗಂಥ ಸಂದರ್ಭದಲ್ಲಿ ಯಾವುದು ರೆಜುಲೇಷನ್ ಆಗಿಲ್ಲ ಯಾವ್ದು ರೆಜುಲೇಷನ್ ಮಾಡಬೇಕಾದ್ರೆ ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಲ್ಲಿ ಈ ಮಸ್ಟ್ ಗಿವ್ ಅಪ್ಲಿಕೇಶನ್ ಅವರು ಅದನ್ನ ಪರ್ಪಸ್ ಮಾಡಿ ಮತ್ತೆ ಅದಕ್ಕೆ ವ್ಯಾಲ್ಯೂನ ಅಂದ್ರೆ ಮೌಲ್ಯವನ್ನು ಬದಲಾವಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ ಅವೆಲ್ಲವನ್ನ ಉಲ್ಲಂಘನೆ ಮಾಡಿ ಇಲ್ಲಿಗಲ್ ಆಗಿ ಕಾನೂನು ಬಾಹಿರವಾಗಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ನಿವೇಶನವನ್ನು ಪಡ್ಕೊಂಡಿದ್ದಾರೆ ಬಹಳ ಇಂಟ್ರೆಸ್ಟಿಂಗ್ ಥಿಂಗ್ ಏನಂದ್ರೆ ಯಾವುದೇ ಸಿ ಎಸ್ ಅಲಾಟ್ ಮಾಡಬೇಕಾದ್ರೆ ಟ್ರೆಸ್ಟ್ ಆಗಲಿ ಅಥವಾ ಸಂಘ ಸಂಸ್ಥೆಗಳಿಗಾಗಲಿ ಮೂರು ವರ್ಷದ ಆಡಿಟ್ ಇರಬೇಕು ಸಂಘದ ಉದ್ದೇಶಗಳ ಬೈಲಾ ಕಾಪಿ ಇರಬೇಕು ಅಥವಾ ಟ್ರಸ್ಟ್ ಕಾಪಿ ಇರಬೇಕು ಅವ್ರ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಟ್ರೆಸ್ಟ್ ಕಾಪಿ ಆಗಲಿ ಆನ್ಯುಯಲ್ ರಿಪೋರ್ಟ್ ಆಗಲಿ ಅಥವಾ ಆನ್ಯುಯಲ್ ರಿಟರ್ನ್ಸ್ ಆಗಲಿ ಮೂರು ವರ್ಷದ ತೆರಿಗೆ ಪಾವತಿ ಅಥವಾ ರಿಟರ್ನ್ಸ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಆಗಲಿ ಯಾವುದನ್ನು ಕೊಟ್ಟಿಲ್ಲ ನೇರವಾಗಿ ಆಡಿಟ್ ರಿಪೋರ್ಟ್ ಅನ್ನು ಸಹ ಕೊಟ್ಟಿಲ್ಲ ನೇರವಾಗಿ ಅವ್ರಿಗೆ ಇರ್ತಕ್ಕಂಥ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಹೌಸಿಂಗ್ ಬೋರ್ಡ್ ಅಲ್ಲಿ ಇಲ್ಲಿಗಲ್ಲಾಗಿ ನಿವೇಶನವನ್ನು ಪಡ್ಕೊಂಡಿದ್ದಾರೆ ಅದಾದ್ಮೇಲೆ ಇವತ್ತು ಹೆಬ್ಬಾಳದಲ್ಲಿ ಮೈಸೂರು ಹೆಬ್ಬಾಳದಲ್ಲಿ ಇಂಡಸ್ಟ್ರಿಯಲ್ ಸೈಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಅಲ್ಲಿ ಅಧಿಕಾರಿಗಳನ್ನು ಉಪಯೋಗ ಪಡಿಸಿಕೊಂಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ ಈ ಹಿನ್ನೆಲೆಯಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಏನ್ ಸೆಕ್ಷನ್ ತರ್ಟೀನ್ ಇದೆ ಇಟ್ ಟು ಆಪೋಸಿಷನ್ ಲೀಡರ್ ಆಫ್ ಅಪ್ಪರ್ ಮಿಸ್ಟರ್ ಟಿ ನಾರಾಯಣ ಸ್ವಾಮಿ ಆ ಕಾರಣಕ್ಕೋಸ್ಕರ ನಾವಿವ ಗವರ್ನರ್ನ ಭೇಟಿ ಮಾಡಿ ದಯಮಾಡಿ ಇವರ ಮೇಲೆ ಇವತ್ತೇನು ಆರೋಪ ಬಂದಿದೆ ಯಾರೋ ಪದ ಮೇಲೆ ತನಿಖೆ ಮಾಡಬೇಕು ಜೊತೆಗೆ ಇವನ್ನ ಡಿಸ್ಕ್ವಾಲಿಫೈ ಮಾಡಬೇಕಂತ ಹೇಳಿ ಅವ್ರೆ ಅಪಾರ್ಟ್ ಫ್ರಮ್ ದಿಸ್ ಇವತ್ತೇನು ಭಾರತ ನ್ಯಾಯ ಸಮಿತಿ ಏನಿದೆ ಐ ಪಿ ಸಿನ ಬದಲಾವಣೆ ಮಾಡಿ ಹೊಸ ಕಾಯ್ದೆ ಅಂತಂದಿದ್ದಾರೆ ಅದರಲ್ಲಿ ಹದಿನಾರು ಸೆಕ್ಷನ್ ಹದಿನೆಂಟರಲ್ಲಿ ಬ್ರೀಚ್ ಆಫ್ ಟ್ರೆಸ್ಟ್ ಅಂಡ್ ಚೀಟಿಂಗ್ ಇವೆರಡೂ ಅಪರಾಧಗಳನ್ನ ಎಸ್ಕೋದರ ಮೂಲಕ ಒಂದು ಸಾರ್ವಜನಿಕ ಜೀವನದಲ್ಲಿ ಆ ಸ್ಥಾನಕ್ಕೆ ಚ್ಯುತಿ ಬರುವಂತಹ ಕೆಲಸವನ್ನ ಸನ್ಮಾನ್ಯ ಟಿ ನಾರಾಯಣ ಅವರು ಮಾಡಿದ್ದಾರೆ ಬಹುತೇಕ ಅವರ ಸಿಕ್ಕಂತ ಅವಕಾಶವನ್ನು ದುರುಪಯೋಗ ಪಡಿಸ್ಕೊಂಡು ಆಸ್ ಎ ಪಬ್ಲಿಕ್ ಸರ್ವೆ ಅವರು ಕರ್ನಾಟಕ ಹೌಸಿಂಗ್ ಬೋರ್ಡ್ ನಿರ್ದೇಶಕರಾಗಿ ಒಬ್ಬ ಸಾರ್ವಜನಿಕ ಅಧಿಕಾರಿಯಾಗಿ ಅಂದರೆ ಸಾರ್ವಜನಿಕ ನೌಕರರಾಗಿ ತಮ್ಮ ಸ್ಥಾನವನ್ನು ದುರುಪಯೋಗ ಪಡಿಸಿಕೊಂಡು ನಿವೇಶನವನ್ನು ಶಾಲಾ ಬಿಲ್ಡಿಂಗ್ಗೆ ಅಂತೇಳಿ ಹಂಚಿಕೆ ಮಾಡಿಸಿಕೊಂಡು ಮತ್ತೆ ಅದನ್ನು ಅಂತ ಅಂತೇಳಿ ಬದಲಾವಣೆ ಮಾಡಿ ಇವತ್ತು ಬಹಳ ಆಶ್ಚರ್ಯಕರ ಸಂಗತಿ ಏನಂದ್ರೆ ಏನ್ ನಡೀತಾ ಇದೆ ಅಲ್ಲಿ ಅಂದರೆ ಆಫ್ಟರ್ ಟ್ವೆಂಟಿ ಇಯರ್ಸ್ ದಮ್ ಬಿರಿಯಾನಿ ದಮ್ ಬಿರಿಯಾನಿ ಸೆಂಟರ್ ಸನ್ಮಾನ್ಯ ಟಿ ನಾರಾಯಣ ಸ್ವಾಮಿ ಅವ್ರಿಗೆ ನಮ್ಗೆ ಗೊತ್ತಿಲ್ಲ ಯಾವ ಯಾವ ಬಿಜೆಪಿ ನಾಯಕರಿಗೆ ಅಲ್ಲಿ ತಗೊಂಡೋಗಿ ಬಿರಿಯಾನಿನ ಕೊಡಿಸ್ತಾ ಇದೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ ಇವತ್ತು ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ದಮ್ ಬಿರಿಯಾನಿ ಸೆಂಟರ್ ಶಾಲಾ ಕಟ್ಟಡವನ್ನ ಮಾಡ್ತೀವಿ ಅಂತ ಅಂದ್ಬಿಟ್ಟು ಏನು ಹೌಸಿಂಗ್ ಬೋರ್ಡ್ ಅಲ್ಲಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಆ ನಿವೇಶನವನ್ನ ಇಪ್ಪತ್ತೆಂಟು ಸಾವಿರ ಅಡಿ ನಿವೇಶನವನ್ನು ಪಡ್ಕೋತಾರೆ ಅಲ್ಲಿ ಒಂದು ದಮ್ ಬಿರಿಯಾನಿ ಸೆಂಟರ್ ಮಾಡ್ತಾ ಇದ್ದಾರೆ ಬಹಳ ದುರಂತ ಬಿಜೆಪಿ ನಾಯಕರು ದೇಶಕ್ಕೆಲ್ಲ ರೀತಿ ಹೇಳ್ತಾರೆ ದೇಶದ್ದೆಲ್ಲ ಮಾತಾಡ್ತಾರೆ ಪಾಪ ಅವರು ಸತ್ಯರಚನ ಫ್ಯಾಮಿಲಿಯಿಂದ ಮಾತಾಡ್ತಾರೆ ನಮಗೆ ಸಂತೋಷ ಇದೆ ನೀವು ಸತ್ಯರಚನ ಫ್ಯಾಮಿಲಿಯೇ ಇಟ್ಕೊಳ್ಳಿ ನೀವು ಅವರ ಕುಟುಂಬದಷ್ಟೇ ಹೇಳ್ಕೊಳ್ಳಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಸೆಂಟ್ರು ಸತ್ಯ ಸತ್ಯರಚನ ನಾವು ಹೆಚ್ಚಿಸೋದಂತ ನಡೆಸ್ತಾ ಇದ್ದೀನಿ ಅದನ್ನ ದಯಮಾಡಿ ಬಿಜೆಪಿ ನಾಯಕರು ಅವರ ಪಕ್ಷದ ವರಿಷ್ಠರು ಹೇಳ್ಬೇಕಾಗುತ್ತೆ ಇವತ್ತು ಇಷ್ಟೆಲ್ಲಾ ದಾಖಲೆಗಳನ್ನ ಕೊಟ್ಟು ನಾವು ಸನ್ಮಾನ್ಯ ಗವರ್ನರ್ಗೆ ವಿನಂತಿಯನ್ನ ಮಾಡಿದ್ದೇವೆ ಸುಮಾರು ಅರವತ್ತು ಪುಟಗಳ ದಾಖಲೆಯನ್ನ ಅವ್ರಿಗೇನೋ ಮೆಂಬರ್ ಆಗಿದ್ರು ಅಲಾಟ್ಮೆಂಟ್ ಯಾವಾಗ ಆಯ್ತು ಅರ್ಜಿಯನ್ನ ಬೇರೆ ಸಿಂಗಲ್ ಫ್ಯಾಮಿಲಿಯವ್ರು ಯಾವತ್ತು ಅರ್ಜಿಯನ್ನ ಕೊಟ್ಟರು ಇವೆಲ್ಲವನ್ನ ಸೇರಿಸಿ ಇವತ್ತು ದಾಖಲೆಗಳನ್ನ ಕೊಟ್ಟಿದ್ದೇವೆ ಮತ್ತೆ ನಾರಾಯಣ ಅವರಿಗೆ ಇನ್ನೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅವ್ರು ಕೇಳ್ಬೋದು ಕಾಂಗ್ರೆಸ್ ನಾಯಕರು ಇವೆಲ್ಲ ದಾಖಲೆಗಳು ಎಲ್ಲಿಂದ ಬಂತು ಅಂತೇಳಿ ಏನು ಚಿಂತೆ ಮಾಡಬೇಡಿ ನಾರಾಯಣ ಸ್ವಾಮಿ ಅವರೇ ನೀವು ಬ್ಯಾಕ್ ಬೆಂಚಲ್ಲಿ ಅಲ್ಲಿ ಇಟ್ಟಲ್ಲ ವಿಧಾನ ಪರಿಷತ್ತಿನಲ್ಲಿ ಲಾಸ್ಟ್ ಬೆಂಚಲ್ಲಿ ಕುಂತಿದ್ರಿ ಅಲ್ಲಿಂದ ಮುಂದಿನ ಬೆಂಚಿಗೆ ಬಂದ್ರಲ್ಲ ಬಂದಿದ್ದಕ್ಕೋಸ್ಕರ ನಿಮ್ಮ ಸ್ನೇಹಿತರುಗಳ ದಾಖಲೆಗಳು ಕೊಡ್ತಾ ಇದ್ದಾರೆ ಪಾಪ ನಿಮಗೆ ಹಿಂಗ ಪದೋನ್ನತಿ ಮಾಡಲಿ ಜೆ ಪಿಲಿ ಅವಕಾಶ ಕೊಡ್ಲಿ ಅಂತೇಳಿ ನಿಮ್ಮ ಯಾರು ದೇಶಗಳಿದ್ದಾರೆ ಅಕ್ಕಪಕ್ಕ ಕೂತ್ಕೋತಾರಲ್ಲ ಕೂತ್ಕತ್ತಾರಲ್ಲ ವಿಧಾನ ಪರಿಷತ್ತಿನ ಒಳಗಡೆ ಟಿ ನಾರಾಯಣ ಸ್ವಾಮಿ ಅವರ ಅಕ್ಕಪಕ್ಕ ಯಾವ ನಾಯಕರು ಕೂತ್ಕೋತಾರೆ ಅದೇ ನಾಯಕರು ದಾಖಲೆಗಳು ಇವತ್ತು ಕೊಟ್ಟಿದ್ದಾರೆ ಹಾಗಾಗಿ ಟಿ ನಾರಾಯಣ ಸ್ವಾಮಿ ಹೇಳ್ತೀನಿ ಒಂದ್ಸಲ ಸಿದ್ದರಾಮಯ್ಯ ಅವರ ಮೇಲೆ ಪ್ರತಿಭಟನೆ ಮಾಡಕ್ಕೆ ಹೋಗಿ ತಲೆ ಮೇಲೆ ಹೊತ್ಕೊಂಡು ನೀವು ಅಪಾಸ್ಯಕ್ ಆಗಿದ್ದು ದೇಶಕ್ಕೆ ಗೊತ್ತಾಗಿದೆ ಈಗ ಇನ್ನೊಂದು ಮತ್ತೊಂದು ಅಪಾಸ್ಯವನ್ನು ಜನಕ್ಕೆ ಕೊಡ್ತಾ ಇದ್ದೀರಾ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿ ಮಾಡ್ತೇನೆ ಸನ್ಮಾನ್ಯ ಇವತ್ತು ಇವತ್ತೇನು ದಾಖಲೆ ಸಮೇತ ಕಾಂಗ್ರೆಸ್ ನಿಯೋಗ ಸಲೀಂ ಅಹಮ್ಮದ್ ಅವರ ನಾಯಕತ್ವದಲ್ಲಿ ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಮಾಜಿ ಸದಸ್ಯರ ನಿಯೋಗ ಏನು ದಾಖಲೆ ಸಮೇತ ನಾವು ಅರ್ಜಿಯನ್ನು ಕೊಟ್ಟಿದ್ದೇವೆ ಇದರ ಮೇಲೆ ತನಿಖೆ ಆಗಬೇಕು ಯಾರು ಕರ್ನಾಟಕ ವಿಧಾನ ಪರಿಷತ್ತಿನ ಗೌರವವನ್ನ ಮತ್ತೆ ಸತ್ತ ಸಂಪ್ರದಾಯವನ್ನ ಉಳಿಸೋ ನಿಟ್ಟಿನಲ್ಲಿ ಒಂದು ಪಾರದರ್ಶಕ ತನಿಖೆ ಆಗಬೇಕು ಮತ್ತೆ ಇವನ್ನ ನಾಟ್ ಓನ್ಲಿ ಅಪೋಸಿಷನ್ ಲೀಡರ್ ವಿಧಾನ ಪರಿಷತ್ತಿನ ಸದಸ್ಯತ್ವದಿಂದ ಹನರಗೊಳಿಸಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿಯನ್ನ ಮಾಡ್ತೇವೆ